ಮಳೆ, ಮಳೆ, ಮಳೆ! ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ಮೊಂಥಾ ಚಂಡಮಾರುತ. ಈ 12 ಜಿಲ್ಲೆಗಳಿಗೆ alert, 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 rain alert. ಕರ್ನಾಟಕದಲ್ಲಿ ಮತ್ತೆ ಮುಂದುವರೆದ ವರುಣನ ಆರ್ಭಟ. ಕರ್ನಾಟಕದ ಕೆಲವೊಂದಿಷ್ಟು ಕಡೆಯಲ್ಲಂತೂ ಆತಂಕದ ವಾತಾವರಣ. ಹೌದು, ಹವಾಮಾನ ಇಲಾಖೆ ಈಗಾಗಲೇ ರಾಜ್ಯಾದ್ಯಂತ ವ್ಯಾಪಕ ಮಳೆಯ ಮುನ್ಸೂಚನೆ ನೀಡಿದ್ದು, ಮತ್ತೆ ಭಾರೀ ಮಳೆ ಬೀಳುವ ಹಾಗೂ ಹೆಚ್ಚಾಗುವ ಮುನ್ಸೂಚನೆಯನ್ನ ನೀಡಿದ್ದು, ಈಗಾಗಲೇ ಈ 12 ಜಿಲ್ಲೆಗಳಿಗೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕಳೆದ 2 ದಿನಗಳಿಂದ ಮಳೆ ಪ್ರಮಾಣದಲ್ಲಿ ಸ್ಪಷ್ಟವಾದ ಇಳಿಕೆ ಕಂಡು ಬಂದಿತ್ತು. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಒಣಹವೆ ಮತ್ತು ಬಿಸಿಲಿನ ತಾಪಮಾನ ಹೆಚ್ಚಾಗಿತ್ತು. ಮಲೆನಾಡು ಮತ್ತು ಪಶ್ಚಿಮ ಘಟ್ಟದ ಕೆಲವು ಭಾಗಗಳಲ್ಲಿ ಮಾತ್ರ ಮೋಡ ಕವಿದ ವಾತಾವರಣವಿತ್ತು. ಆದರೆ ಮಳೆಯ ಪ್ರಮಾಣ ಕಡಿಮೆ ಕೂಡ ಆಗಿತ್ತು. ಬೆಳಿಗ್ಗೆ ಬಿಸಿಲು ಮತ್ತು ಮಧ್ಯಾಹ್ನದ ವೇಳೆಗೆ ಹಿಟ್ ವೇವ್ ಮತ್ತು ಪರಿಸ್ಥಿತಿ ಕಾಣಿಸಿಕೊಳ್ಳುತ್ತಿತ್ತು ಅನೇಕ ರೀತಿಯಾಗಿ. ಆದರೆ ಈ ಜಿಲ್ಲೆಗಳಿಗೆ ಇವತ್ತಿಂದ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಬನ್ನಿ, ಯಾವುವು ಜಿಲ್ಲೆಗಳು ಅಂತ ನೋಡೋಣ. ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ, ಈ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡದೆ ನೋಡ್ತಾ ಇರೋರು ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನಾವು ಮೊದಲು ಇಲ್ಲಿ 24 ಗಂಟೆಯ, ಅಂದ್ರೆ ಇಂದಿನಿಂದ 24 ಗಂಟೆಯ ಹವಾಮಾನ ವರದಿ ನೋಡೋಣ. ಉತ್ತರ ಕನ್ನಡ, ಹೌದು, ಉತ್ತರ ಕನ್ನಡ ಜಿಲ್ಲೆಗೆ ಅಧಿಕ ಮಳೆ ಬೀಳುವಂತಹ ಮುನ್ಸೂಚನೆ. ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರವೇ ಕೊಂಚ ಬದಲಾವಣೆ ಆಗಲಿದೆ. ಇಲ್ಲಿ ಒಣ ಹವೆ, ಬಿಸಿಲು ಮತ್ತು ಬಿಸಿ ಬಿಸಿ ವಾತಾವರಣ ಮುಂದುವರಿಯಲಿದೆ. ಆದರೆ ಇದು ಕೇವಲ 24 ಗಂಟೆಗಳ ಮಾತ್ರ. ಆದರೆ 24 ಗಂಟೆಯ ನಂತರ ಇವಿಷ್ಟು ಜಿಲ್ಲೆಗಳಿಗೆ ಬಿಚ್ಚಿ ಬೀಳಿಸುವಂತಹ ಭಯಾನಕ ವಾತಾವರಣ. ಹೌದು ವೀಕ್ಷಕರೇ, ಇಂದು ಮತ್ತು ನಾಳೆ 2 ದಿನದ ನಂತರ ಹಾಗೂ ಇಲ್ಲಿ 24 ಗಂಟೆಯ ನಂತರ ವ್ಯಾಪಕ ಮಳೆ ಬೀಳುವ ಭೀತಿ ಇದೆ. ಕರಾವಳಿ, ಮಲೆನಾಡು, ದಕ್ಷಿಣ ಒಳನಾಡು ಹಾಗೂ ಉತ್ತರ ಒಳನಾಡು ಪ್ರದೇಶದಲ್ಲಿ ಉತ್ತಮ, ಅಂದ್ರೆ ಅಧಿಕ ಬೀಳುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಸ್ಪಷ್ಟಪಡಿಸಿದೆ. ಇದರ ಜೊತೆಗೆ ಗುಡುಗು, ಮಿಂಚು ಮತ್ತು ಬಿರುಗಾಳಿಯ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ಜನತೆ ಎಚ್ಚರಿಕೆಯಿಂದ ಇರಬೇಕೆಂದು ಸಲಹೆ ಈಗಾಗಲೇ ಹವಾಮಾನ ಇಲಾಖೆ ಪ್ರಕಟಿಸಿದೆ. ಮತ್ತು ಬೆಂಗಳೂರು ಸೇರಿದಂತೆ 12 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಿದೆ. ಹೌದು ವೀಕ್ಷಕರೇ, ಉತ್ತರ ಕನ್ನಡ, ಧಾರವಾಡ, ಹಾವೇರಿ, ಗದಗ್, ಬಾಗಲಕೋಟೆ, ಬೆಳಗಾವಿ, ರಾಯಚೂರು, ಕೊಪ್ಪಳ, ವಿಜಯನಗರ ಹಾಗೂ ಯಾದಗಿರಿ, ವಿಜಯಪುರ, ಬೀದರ್ ಮತ್ತು ಕಲಬುರಗಿ ಅಥವಾ ಗುಲ್ಬರ್ಗಾ. ಇದರ ಜೊತೆಗೆ ಬೆಂಗಳೂರು ನಗರ ಮತ್ತು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಮತ್ತು ದಾವಣಗೆರೆ ಹಾಗೂ ಬಳ್ಳಾರಿ ಮತ್ತು ಚಿತ್ರದುರ್ಗ ಮತ್ತು ವಿಜಯನಗರ ಜಿಲ್ಲೆಗಳು ಜಿಲ್ಲೆಗಳಲ್ಲೂ ಮಳೆಯ ತೀವ್ರತೆ ಹೆಚ್ಚಾಗಿದೆ ಮತ್ತು ಗಾಳಿಯ ವೇಗ, ನೀವು ಶಾಕ್ ಆಗ್ತಿರೋ ವೀಕ್ಷಕರೇ, ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಗಂಟೆಗೆ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಹೆಚ್ಚಾಗಿದೆ. ಕರಾವಳಿ ಪ್ರದೇಶದಲ್ಲಿ ಗುಡುಗು ಮಿಂಚಿನೊಂದಿಗೆ ಮಳೆ ಬೀಳುವ ಸಾಧ್ಯತೆ ಹೆಚ್ಚಿದ್ದು, ಮೀನುಗಾರರಿಗೆ ಈ 2 ದಿನ ಸಮುದ್ರಕ್ಕೆ ಹೋಗದಂತೆ ಎಚ್ಚರಿಕೆ ನೀಡಲಾಗಿದೆ. ಹಾಗೂ ಮುಂದಿನ ವಾರಾಂತ್ಯದ ಹವಾಮಾನ ಏನಂದ್ರೆ, ಹವಾಮಾನ ಇಲಾಖೆ ನೀಡಿರುವ ಮುನ್ಸೂಚನೆಯ ಪ್ರಕಾರ ನವೆಂಬರ್ ಮೊದಲನೆಯ ವಾರಾಂತ್ಯದಿಂದ ಮುಂದಿನ 4ರಿಂದ 5 ದಿನದವರೆಗೂ ಮಳೆಯ ಚಟುವಟಿಕೆ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಬೀಳುವ ಸಾಧ್ಯತೆ ಇದ್ದು, ಒಳನಾಡಿನ ಜಿಲ್ಲೆಗಳಲ್ಲಿ ಮಧ್ಯಮ ಮಟ್ಟದ ಮಳೆ ನಿರೀಕ್ಷಿಸಲಾಗಿದೆ. ರೈತರಿಗೆ ಪ್ರಮುಖ ಸೂಚನೆ ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ದಿನನಿತ್ಯ ಪ್ರಯಾಣ ಮಾಡುವವರಿಗೆ ಮುನ್ಸೂಚನೆಯನ್ನ ಕೊಡಲಾಗಿದೆ. ಬೆಳೆ ಬೆಳೆದಿರುವ ರೈತರು ಇದು ಶೇಕಡ 50 ಮತ್ತು 50 ಪರಿಸ್ಥಿತಿ ತರಬಹುದು. ಒಂದೆಡೆ ಮಳೆ ಸಹಕಾರಿಯಾದರೂ ಅತಿಯಾದ ಮಳೆ ಮತ್ತು ಬೆಳೆ ಹಾನಿಯ ಆತಂಕವನ್ನ ತಂದೊಡ್ಡಬಹುದು. ನಗರ ಪ್ರದೇಶದಲ್ಲಿ ಜವಾವೃತ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಸ್ಥಳೀಯ ಆಡಳಿತದಿಂದಲೂ ಅಗತ್ಯ ಕ್ರಮ ಕೈಗೊಳ್ಳುವ ಸೂಚನೆ ನೀಡಲಾಗಿದೆ. ನೋಡಿ, ನಿಮಗೆಲ್ಲರಿಗೂ ಕೂಡ ಹವಾಮಾನ ತಜ್ಞರ ಪ್ರಮುಖ ಸಲಹೆಯನ್ನ ಎಲ್ಲ ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದಾವೆ. ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಸಾರ್ವಜನಿಕರು ಅನಾವಶ್ಯಕ ಹೊರಗೆ ಹೋಗಬಾರದು. ಬೈಕ್ ಅಥವಾ ಕಾರ್ನಲ್ಲಿ ಪ್ರಯಾಣ ಮಾಡುವವರು ಗುಡುಗು ಮಿಂಚು ಸಮಯದಲ್ಲಿ ಶೆಡ್ನಲ್ಲಿ ನಿಲ್ಲಬಾರದು. ವಿದ್ಯುತ್ ಸಂಪರ್ಕ ಸಾಧನಗಳಿಂದ ದೂರ ಇರಬೇಕು. ರೈತರು ಮಳೆಗಾಲದ ಮುನ್ಸೂಚನೆ ಗಮನ ಹರಿಸಿ ಬೆಳೆ ಕಟಾವು ಅಥವಾ ಬಿತ್ತನೆ ಕೆಲಸಗಳನ್ನ ಯೋಜನೆ ಪ್ರಕಾರ ಮಾಡಬೇಕು. ಒಟ್ಟಿನಲ್ಲಿ ನೋಡಿ, ನಿಮ್ಗೆ ಇಲ್ಲಿ 48 ಗಂಟೆ ಇಲ್ಲಿ ಹೆಚ್ಚಿನ ಮಳೆಯ ಒಂದು ವಾತಾವರಣವನ್ನ ಮುನ್ಸೂಚನೆ ಕೊಡಲಾಗಿದೆ ಮತ್ತು ಇದು 4ರಿಂದ 5 ದಿನದವರೆಗೆ ಖಚಿತವಾಗಿದ್ದು, ಜನತೆ ಎಚ್ಚರಿಕೆಯಿಂದ ಇರಬೇಕು. ಯೆಲ್ಲೋ ಅಲರ್ಟ್ ನೀಡಿರುವ ಜಿಲ್ಲೆಗಳು ರೈತರು ತಮ್ಮ ಸುರಕ್ಷತೆ ಹೆಚ್ಚಿನ ಗಮನ ಹರಿಸಬೇಕು. ಮತ್ತು ಯಾರಾದರೂ ನಿಮ್ಮ ಸ್ನೇಹಿತರು ರೈತರು ಅಥವಾ ನಿಮ್ಮ ಸ್ನೇಹಿತರು ಹಾಗೂ ಇಲ್ಲಿ ಯಾರಿಗೆ ಈ ಒಂದು ವಿಡಿಯೋ ಉಪಯೋಗವಾಗುತ್ತೆ, ಅವರಿಗೆ ತಕ್ಷಣ ಈ ಒಂದು ವಿಡಿಯೋನ ಅವರಿಗೆ ಹಂಚಿ. ಮತ್ತೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಮತ್ತೆ ಸಿಗ್ತವೆ.